ಇತ್ತೀಚೆಗೆ ಗಯಾನಾ, ಅಮೆರಿಕ, ಫ್ರಾನ್ಸ್, ದಕ್ಷಿಣ ಕೊರಿಯಾ, ಜಪಾನ್, ಕತಾರ್ ಸೇರಿದಂತೆ ಹಲವಾರು ರಾಷ್ಟ್ರಗಳಿಗೆ ಭಾರತದಿಂದ ಬಹುಪಕ್ಷೀಯ ಸಂಸದೀಯ ಪ್ರತಿನಿಧಿ ತಂಡ ಭೇಟಿ ನೀಡಿದೆ. ಗಯಾನಾದಲ್ಲಿ ಮಾತನಾಡಿದ ಕಾಂಗ್ರೆಸ್ ಸಂಸದ ಶಶಿ ತರೂರ್, ಪಾಕಿಸ್ತಾನ ನಾಗರಿಕರನ್ನು ಕೊಂದು ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿಲ್ಲ ಎಂದು ತೀವ್ರವಾಗಿ ಎಚ್ಚರಿಸಿದರು. ಅಮೆರಿಕಾದ ನ್ಯೂಯಾರ್ಕ್ ನಗರದಲ್ಲಿರುವ ಒಂಬತ್ತು ಹನ್ನೊಂದು ಸ್ಮಾರಕವನ್ನು ಭೇಟಿ ಮಾಡಿದ ತರೂರ್, ಭಯೋತ್ಪಾದನೆ ಎನ್ನುವುದು ಕೇವಲ ಭಾರತದ ಸಮಸ್ಯೆಯಲ್ಲ, ಜಗತ್ತಿನ ಎಲ್ಲ ರಾಷ್ಟ್ರಗಳ ಹಿತವನ್ನು ನಾಶ ಮಾಡುತ್ತಿರುವ ಕಿಡಿಗೇಡಿತನ ಎಂದು ಹೇಳಿದರು. ಅವರು ಎ ಎರಡು ಸಾವಿರ ಹದಿನೈದು ರ ಪಠಾನ್ಕೋಟ್ ದಾಳಿಯ ಬಳಿಕ ಪಾಕಿಸ್ತಾನಕ್ಕೆ ಕೊನೆಯ ಅವಕಾಶ ನೀಡಲಾಗಿತ್ತು. ಆ ಸಮಯದಲ್ಲೂ ಅವರು ನಾಟಕವಾಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎ ಎಂಬ ಮಾತುಗಳ ಮೂಲಕ ಭದ್ರತಾ ವೈಫಲ್ಯವನ್ನು ನೆನೆದರು. ದಕ್ಷಿಣ ಕೊರಿಯಾದಲ್ಲಿ ಮಾತನಾಡಿದ ಇನ್ನೊಬ್ಬ ಸದಸ್ಯ ಜಾನ್ ಬ್ರಿಟಾಸ್ ಪಾಕಿಸ್ತಾನವನ್ನು ಎ ಧರ್ಮಾಧಿಷ್ಠಿತ ದೇಶ ಅಲ್ಲವೆಂದು ವರ್ಣಿಸಿದರು. ಫ್ರಾನ್ಸ್ನಲ್ಲಿ ಬಿಜೆಪಿ ಸಂಸದ ರವಿಶಂಕರ ಪ್ರಸಾದ್ ನೇತೃತ್ವದ ತಂಡ ಭಾರತದ ನಿಲುವು ಜಾಗತಿಕ ನಾಯಕರಿಗೆ ವಿವರಿಸಿತು. ಜಪಾನಿನಲ್ಲಿ ಟಿಎಂಸಿ ಸಂಸದ ಅಭಿಷೇಕ್ ಬ್ಯಾನರ್ಜಿ ಪಾಕಿಸ್ತಾನವನ್ನು ಅ ಹುಚ್ಚು ನಾಯಿಗಳ ನೀಚ ಬುದ್ಧಿಯೇ ಎಂದು ತೀಕ್ಷ್ಣವಾಗಿ ಟೀಕಿಸಿದರು. ಕತಾರ್ನಲ್ಲಿ ಕಾನ್ಸುಲ್ ಸಭೆಯಲ್ಲಿ ಭಾಗವಹಿಸಿದ ಸುಪ್ರಿಯಾ ಸುಳೆ ಭಯೋತ್ಪಾದನೆಯನ್ನು ಶೂನ್ಯ ಸಹಿಷ್ಣುತೆ ತತ್ವದೊಂದಿಗೆ ಮೂಲದಿಂದ ಮುರಿಯಬೇಕು ಎಂದು ಹೇಳಿದರು. ಇಡೀ ಜಾಗತಿಕ ಯಾತ್ರೆಯ ಸಂದರ್ಭದಲ್ಲಿ ಎ ಭಯೋತ್ಪಾದನೆ ಮತ್ತು ಅದನ್ನು ಪ್ರಾಯೋಜಿಸುವವರ ನಡುವೆ ಯಾವುದೇ ತಾರತಮ್ಯ ಇರಬಾರದು ಎ ಎಂಬ ಸಂದೇಶವನ್ನು ಭಾರತೀಯ ಪ್ರತಿನಿಧಿಗಳು ಸ್ಪಷ್ಟಪಡಿಸಿದರು. ಈ ಎಲ್ಲ ಹೇಳಿಕೆಗಳು ಪಾಕಿಸ್ತಾನವನ್ನು ಬೇಜವಾಬ್ದಾರಿ ಹೊಂದಿರುವ ರಾಷ್ಟ್ರವೆಂದು ವಿಶ್ವದ ಮುಂದಿಡುತ್ತಿದೆ. ಭಾರತದ ಈ ನಿಲುವಿಗೆ ಗಯಾನಾದ ಪ್ರಧಾನಿ ಫಿಲಿಪ್ಸ್, ಕತಾರ್ನ ಶುರಾ ಕೌನ್ಸಿಲ್ ಮತ್ತು ದಕ್ಷಿಣ ಕೊರಿಯಾ ಸೇರಿದಂತೆ ಹಲವಾರು ರಾಷ್ಟ್ರಗಳು ಬೆಂಬಲ ಸೂಚಿಸಿವೆ. ಇದೊಂದು ರಾಜಕೀಯ ತಂತ್ರ ಮಾತ್ರವಲ್ಲ, ಭದ್ರತಾ ತೀರ್ಮಾನವೂ ಆಗಿದೆ ಎಂಬುದನ್ನು ಭಾರತ ಜಗತ್ತಿಗೆ ತೋರಿಸುತ್ತಿದೆ. ಅಸಾದುದ್ದೀನ್ ಓವೈಸಿ, ಎಐಎಂಐಎಂ ಪಕ್ಷದ ಮುಖಂಡರು ಬಹರೇನ್ನಲ್ಲಿ ಪಾಕಿಸ್ತಾನವನ್ನು ನೇರವಾಗಿ ಅವಿಫಲ ರಾಷ್ಟ್ರ ಎಂದು ಹೆಸರಿಸಿದರು. ಅವರು ಉಗ್ರಗಾಮಿ ಹಳೆಯ ದಾಳಿಗಳ ವಿವರಗಳನ್ನು ನೀಡುತ್ತಾ ಪಾಕಿಸ್ತಾನವು ಯಾವ ರೀತಿ ಭಯೋತ್ಪಾದಕರಿಗೆ ಬೆಂಬಲ ನೀಡುತ್ತಿದೆ ಎಂಬುದನ್ನು ಬಹಿರಂಗಪಡಿಸಿದರು. ನಿಶಿಕಾಂತ್ ದುಬೆ, ಮತ್ತೊಬ್ಬ ಸಂಸದರು, ಐಎಂಎಫ್ನಿಂದ ಪಾಕಿಸ್ತಾನಕ್ಕೆ ಹೋಗುವ ಹಣವು ಭಯೋತ್ಪಾದನೆಗೆ ಬಳಸಲಾಗುತ್ತಿರುವ ಸಾಧ್ಯತೆಯಿದೆ ಎಂದು ತೀವ್ರವಾಗಿ ಎಚ್ಚರಿಸಿದರು. ಅವರು ಹಣವನ್ನು ಅಭಿವೃದ್ಧಿಗೆ ಬಳಸೋದಿಲ್ಲ, ಬದಲಾಗಿ ಉಗ್ರರನ್ನು ಬೆಂಬಲಿಸಲು ಬಳಸುತ್ತಾರೆ ಎಂದು ದೂರಿಟ್ಟರು. ಓವೈಸಿ ಪಾಕಿಸ್ತಾನವನ್ನು ಜಾಗತಿಕ ಸಂಸ್ಥೆಗಳು ನಿಷೇಧ ಹೇರಬೇಕೆಂದು ಆಗ್ರಹಿಸಿದರು. ಭಯೋತ್ಪಾದನೆಗೆ ಧರ್ಮವಿಲ್ಲ, ಇಸ್ಲಾಂ ಹಿಂಸೆ ವಿರೋಧಿಸುತ್ತದೆ ಎಂಬ ಸ್ಪಷ್ಟ ಸಂದೇಶವನ್ನು ಓವೈಸಿ ಬಹರೇನ್ನಲ್ಲಿ ನೀಡಿದ್ದಾರೆ. ಈಗ ಭಾರತ ಜಗತ್ತಿನ ಎಲ್ಲಾ ದೇಶಗಳಿಗೆ ಸ್ಪಷ್ಟ ಸಂದೇಶ ನೀಡುತ್ತಿದೆ. ಪಾಕಿಸ್ತಾನ ಯಾವುದೇ ರೀತಿಯ ದಾಳಿಗಳನ್ನು ಮುಂದುವರೆಸಿದರೆ ಕಠಿಣ ಬೆಲೆ ಪಾವತಿಸಬೇಕು. ಭಾರತದ ಈ ಜಾಗತಿಕ ಡಿಪ್ಲೊಮಸಿ ಕಾರ್ಯಾಚರಣೆ ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಹೊಸ ಅಧ್ಯಾಯವನ್ನೇ ಬರೆಯುತ್ತಿದೆ. ಇದೇ ಆಪರೇಷನ್ ಸಿಂಧೂರದ ಹೊಸ ಹಂತ.
ಮೇ ಇಪ್ಪತ್ತಾರರಂದು ಮಹಾರಾಷ್ಟ್ರದ ಹಲವೆಡೆ ಭಾರೀ ಮಳೆ ಸುರಿಯುತ್ತಿದೆ. ಮುಂಬೈನಲ್ಲಿ ಜೋರು ಮಳೆ ಬಡಿದಿದ್ದು, ಹಲವು ಪ್ರದೇಶಗಳಲ್ಲಿ ನೀರು ನಿಂತಿದ್ದು, ಜನಜೀವನಕ್ಕೆ ಅಡಚಣೆ ಉಂಟಾಗಿದೆ. ಭಾರತ ವಾತಾವರಣ ಇಲಾಖೆ ಐಎಂಡಿ ಮುಂಬೈಗೆ ರೆಡ್ ಅಲರ್ಟ್ ಘೋಷಿಸಿದೆ. ಮುಂಬೈನಲ್ಲಿಯೇ ಇಂದು ನೂರ ಮೂವತ್ತೈದು ಮಿಲಿಮೀಟರ್ ಮಳೆಯಾಗಿದೆ. ಇದು ಕಳೆದ ನೂರ ಏಳು ವರ್ಷಗಳಲ್ಲಿ ಮೇ ತಿಂಗಳಲ್ಲಿ ದಾಖಲಾಗಿದ್ದ ಅತ್ಯಂತ ಹೆಚ್ಚು ಮಳೆ. ಇತ್ತೀಚಿನ ಮಾಹಿತಿಯ ಪ್ರಕಾರ ಮುಂಬೈ, ಪುಣೆ, ಕೊಂಕಣ ಮತ್ತು ನವಿ ಮುಂಬೈ ಭಾಗಗಳಲ್ಲಿ ಇನ್ನೂ ಭಾರೀ ಮಳೆ ಗಾಳಿ ಸಾಧ್ಯತೆಯಿದೆ. ಇತ್ತೀಚೆಗೆ ಪ್ರಕಟಿಸಿರುವ ಹವಾಮಾನ ಎಚ್ಚರಿಕೆ ಪ್ರಕಾರ ಐವತ್ತರಿಂದ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಂಭವವಿದ್ದು, ಸಿಡಿಲು ಸಹಜವಾಗಿದೆ. ಜನರು ಅಗತ್ಯವಿಲ್ಲದಿದ್ದರೆ ಮನೆ ಬಿಟ್ಟು ಹೊರಬರಬಾರದು ಎಂದು ಅಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಮಳೆ ಪರಿಣಾಮವಾಗಿ ಮುಂಬೈನಲ್ಲಿನ ಸ್ಥಳೀಯ ರೈಲುಗಳ ಸಂಚಾರ ವಿಳಂಬವಾಗಿದೆ. ವಿಮಾನಯಾನಕ್ಕೂ ವ್ಯತ್ಯಯ ಉಂಟಾಗಿದೆ. ಮಹಾರಾಷ್ಟ್ರದ ಹಲವು ಜಿಲ್ಲೆಗಳಲ್ಲಿ ಆರೆಂಜ್ ಮತ್ತು ರೆಡ್ ಎಚ್ಚರಿಕೆಗಳನ್ನು ನೀಡಲಾಗಿದೆ. ಪುಣೆ, ಸಾತಾರಾ ಜಿಲ್ಲೆಗಳಲ್ಲಿ ಮುಂದಿನ ಐದು ದಿನ ಭಾರೀ ಮಳೆ ನಿರೀಕ್ಷಿಸಲಾಗಿದೆ. ಹವಾಮಾನ ಇಲಾಖೆ ಪ್ರಕಾರ ಇದು ಕಳೆದ ಮೂವತ್ತೈದು ವರ್ಷಗಳಲ್ಲಿ ಜೂನ್ ಮೊದಲ ವಾರಕ್ಕೆ ಮುಂಚೆ ಆಗಿರುವ ಮೊದಲ ಗಂಭೀರ ಮಳೆಯಾಗಿದೆ. ಉತ್ತರ ಕೊರಿಯಾದಲ್ಲಿ ಯುದ್ಧ ಹಡಗು ಉಡಾವಣೆಯಲ್ಲಿ ಭಾರೀ ವಿಫಲತೆ ಸಂಭವಿಸಿ ಹಡಗು ಡಾಕ್ಯಾರ್ಡ್ನಲ್ಲಿಯೇ ಬದಿಗೆ ಬಿದ್ದು ಹಾನಿಗೊಳಗಾಗಿದೆ. ಈ ಘಟನೆಯನ್ನು ವೀಕ್ಷಿಸಿದ್ದ ದೇಶದ ನಾಯಕ ಕಿಮ್ ಜೋಂಗ್ ಉನ್ ತೀವ್ರ ಕೋಪಗೊಂಡಿದ್ದು, ಇದನ್ನು ಅಪರಾಧಾತ್ಮಕ ನಿರ್ಲಕ್ಷ್ಯ ಎಂದು ಕರೆಯಲಾಗಿದೆ. ಈ ವಿಫಲತೆಯ ನಂತರ ಉತ್ತರ ಕೊರಿಯಾ ಸರ್ಕಾರ ಈಗಾಗಲೇ ನಾಲ್ಕು ಶಿಪ್ಯಾರ್ಡ್ ಅಧಿಕಾರಿಗಳನ್ನು ಬಂಧಿಸಿದ್ದು, ಅವರನ್ನು ಸಾರ್ವಜನಿಕವಾಗಿ ನಿಂದನೆಗೊಳಿಸಿ ಕಠಿಣ ವಿಚಾರಣೆಗೆ ಒಳಪಡಿಸುತ್ತಿದೆ. ರಾಜ್ಯ ಮಾಧ್ಯಮಗಳ ಪ್ರಕಾರ ಈ ಉಡಾವಣೆ ತೊಂದರೆಯಿಂದ ದೇಶದ ಗೌರವವೇ ಕುಸಿದಿದೆ ಎಂಬ ಮನ್ನಣೆ ವ್ಯಕ್ತವಾಗಿದೆ. ಸ್ಯಾಟಲೈಟ್ ಚಿತ್ರಗಳಲ್ಲಿ ಸ್ಪಷ್ಟವಾಗಿ ಗೋಚರವಾಗಿರುವಂತೆ ಹಡಗು ಭಾಗಶಃ ಜಲದಲ್ಲಿ ಮುಳುಗಿದ್ದು, ಅದರ ಮೇಲ್ಭಾಗಕ್ಕೆ ತಾತ್ಕಾಲಿಕ ಕವಚ ಹಾಕಲಾಗಿದೆ. ಇದರಿಂದಾಗಿ ಯುದ್ಧ ಹಡಗು ಸಂಪೂರ್ಣ ಹಾನಿಗೊಳಗಾದ ಮಾಹಿತಿ ದೃಢವಾಗಿದೆ. ಈ ಹಡಗು ಐದು ಸಾವಿರ ಟನ್ ತೂಕದ ಅತ್ಯಾಧುನಿಕ ಕ್ಷಿಪಣಿ ನಾಶಕ ಹಡಗು ಆಗಿದ್ದು, ಇದರ ನಿರ್ಮಾಣದಲ್ಲಿ ರಷ್ಯಾದ ತಂತ್ರಜ್ಞಾನ ಬಳಕೆಯಾಗಿದೆ ಎನ್ನಲಾಗುತ್ತಿದೆ. ಇದೀಗ ಈ ದುರಂತದಿಂದ ದೇಶದ ಯುದ್ಧ ಸಾಮರ್ಥ್ಯ ಹಾಗೂ ನಾಯಕತ್ವದ ಮೇಲೂ ಗಂಭೀರ ಪ್ರಶ್ನೆಗಳು ಉದಯವಾಗಿವೆ. ಕಿಮ್ ಜೋಂಗ್ ಉನ್ ಸ್ಪಷ್ಟವಾಗಿ ಎಚ್ಚರಿಕೆ ನೀಡಿದ್ದಾರೆ. ಇಂತಹ ಅಶಿಸ್ತಿಗೆ ಕ್ಷಮೆ ಇಲ್ಲ, ಕೃತ್ಯ ಮಾಡಿರುವ ಅಧಿಕಾರಿಗಳಿಗೆ ಕಠಿಣ ಶಿಕ್ಷೆ ನೀಡಲಾಗುವುದು ಎಂದು ಹೇಳಿದ್ದಾರೆ. ಯುದ್ಧ ತಯಾರಿ ಮಾಡುವಾಗಲೂ ತಂತ್ರಜ್ಞಾನ ಮತ್ತು ಶಿಸ್ತಿನ ಕೊರತೆಯಿಂದಾಗಿ ಉತ್ತರ ಕೊರಿಯಾ ಈಗ ತಾನು ನಿರ್ಮಿಸಿದ ಹಡಗು ನಾಶವಾಗುವಂತಹ ಸ್ಥಿತಿಗೆ ತಲುಪಿದೆ. ಇದೊಂದು ತಾಂತ್ರಿಕ ವಿಫಲತೆ ಮಾತ್ರವಲ್ಲ, ಒಂದು ರಾಷ್ಟ್ರದ ಪ್ರತಿಷ್ಠೆ ಕುಸಿಯುವ ಘಟನೆ. ಹೊಸ ವರದಿಯ ಪ್ರಕಾರ ದೇಶದಾದ್ಯಂತ ಸಕ್ರಿಯ ಕೋವಿಡ್ ಪ್ರಕರಣಗಳು ಒಂದು ಸಾವಿರ ಒಂಬತ್ತಕ್ಕೆ ಏರಿಕೆಯಾಗಿವೆ. ಈ ಸಂಖ್ಯೆ ಕಳೆದ ವಾರ ಇನ್ನೂರ ಐವತ್ತೇಳರಷ್ಟಿತ್ತು. ಈ ಹೆಚ್ಚಳ ಆರೋಗ್ಯ ಇಲಾಖೆಯೊಳಗೆ ಆತಂಕ ಮೂಡಿಸಿದೆ. ದಿಲ್ಲಿಯಲ್ಲಿ ಮಾತ್ರ ಕಳೆದ ಒಂದು ವಾರದಲ್ಲಿ ತೊಂಬತ್ತೊಂಬತ್ತು ಹೊಸ ಕೇಸುಗಳು ಕಂಡುಬಂದಿವೆ. ಒಟ್ಟು ಒಂದು ನೂರು ನಾಲ್ಕು ಸಕ್ರಿಯ ಪ್ರಕರಣಗಳು ದಿಲ್ಲಿಯಲ್ಲಿ ನೋಂದಾಯಿಸಲಾಗಿದೆ. ಕೇರಳದಲ್ಲಿ ಇಂದು ಮಾತ್ರ ಮುನ್ನೂರ ಮೂವತ್ತೈದು ಹೊಸ ಪ್ರಕರಣಗಳು ವರದಿಯಾಗಿದೆ. ಮಹಾರಾಷ್ಟ್ರ, ಕರ್ನಾಟಕ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಸಾಂಕ್ರಾಮಿಕ ಹೆಚ್ಚುತ್ತಿದೆ. ಕರ್ನಾಟಕದಲ್ಲಿ ಈ ನಡುವೆ ಒಂದು ಕೋವಿಡ್ ಸಂಬಂಧಿತ ಸಾವು ವರದಿಯಾಗಿದೆ. J N one, N B one eight one ಮತ್ತು ಎಲ್ ಎಫ್ ಸೆವೆನ್ ಎಂಬ ಹೊಸ ಕೊರೋನಾ ರೂಪಾಂತರಗಳು ಈಗಾಗಲೇ ಪತ್ತೆಯಾಗಿದ್ದು, ಇವು ಹೆಚ್ಚು ವೇಗವಾಗಿ ಹರಡುವ ಸಾಧ್ಯತೆ ಇದೆ ಎಂದು ತಜ್ಞರು ಎಚ್ಚರಿಸುತ್ತಿದ್ದಾರೆ. ಜ್ವರ, ಕೆಮ್ಮು, ಗಂಟಲ್ನೋವು, ಉಸಿರಾಟ ತೊಂದರೆ ಇವು ಕಂಡುಬಂದರೆ ತಕ್ಷಣ ಪರೀಕ್ಷೆ ಮಾಡಿಸಿಕೊಳ್ಳಬೇಕು.
ಆಸ್ಪತ್ರೆಗಳು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಮಾಸ್ಕ್ ಧರಿಸುವಿಕೆ, ಕೈ ತೊಳೆಯುವುದು ಮತ್ತೊಮ್ಮೆ ಮುಖ್ಯವಾಗುತ್ತಿದೆ.